ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಹಿಡಿದ್ರೆ ಕೈಯಲ್ಲಿ ಅಷ್ಟು ಗರಿ ಗರಿಯಾಗಿ ತುಂಬಾ ಚೆನ್ನಾಗಿದೆ. ಫೋನಲ್ಲಿ ಹುಡುಕ್ತಾ ಇದ್ದಾಳೆ, ಮೊನ್ನೆ ಕಲಿಸಿದ್ದೆಲ್ಲ. ಒಂದು ಸೀರೆ ಆಗ್ತಾ ಇಲ್ಲ ನಾನು ಅಷ್ಟರಲ್ಲಿ ನಮ್ಮ ಯಜಮಾನ್. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಫ್ಯಾನ್ ಆಗ್ತಾನೆ ಸೆಕೆ ಆಗ್ತಾಯಿದೆ. ಈಗ ಸ್ವಲ್ಪ ಕೆಲಸ ಇದೆ. ಇವತ್ತು ಸಾಯಂಕಾಲ ಲಾಗ್ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂತೇಳಿ ತೋರಿಸ್ತೇನೆ ಬನ್ನಿ. ನೋಡಿ ಇಲ್ಲಿ ನಾನು ಹೋಟೆಲ್ನಲ್ಲಿ ಮಾಡ್ತಾರಲ್ಲ ಪಕೋಡ, ಗರಿ ಗರಿಯಾಗಿರೋಂಥ ಪಕೋಡ ಮಾಡ್ಬೇಕಂಥೇಳಿ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಾಯಂಕಾಲ ಸ್ವಲ್ಪ ಕೊಡಲಿಕ್ಕಿತ್ತು, ಅದಕ್ಕಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಇಲ್ಲಿ ಮಂಡಕ್ಕಿ ಸುಸ್ಲ ಮಾಡಿಟ್ಟಿನಿ ನೋಡಿ. ಸಾಯಂಕಾಲ ಮಳೆ ಬರೋ ಥರ ಆಗಿದೆ ಇವತ್ತು ನೋಡಿ. ಇದೊಂದಿಷ್ಟೀಗ ಸ್ವಲ್ಪ ಇದೊಂದಿಷ್ಟು ಡಬ್ಬಿಗೆ ಹಾಕ್ಕೊಂಡು ಹೋಗ್ತೇನೆ. ಹಾಗೆ ಇದೊಂದಿಷ್ಟೀಗ ಈರುಳ್ಳಿ ಪಕೋಡ ಮಾಡ್ತೇನೆ. ಇದು ರೆಸಿಪಿ ಬರುತ್ತೆ, ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅಂಥೇಳಿ ನೋಡ್ಕೊಂಬರ್ ನೋಡಿ. ನೋಡಿ ಬಜ್ಜಿ ರೆಡಿಯಾಗತ್ತೇವು ಫ್ರೆಂಡ್ಸ. ಬಜ್ಜಿ ರೆಸಿಪಿ ಬರುತ್ತೆ, ತುಂಬಾ ಚೆನ್ನಾಗಿ ಬರ್ತಾಯಿದೆ ಬಜ್ಜಿ ಅಂತೂ. ಇದಕ್ಕೆ ಡಿಫ್ರೆಂಟ್ ಆಗಿರೋಂಥ ಒಂದು ವಸ್ತು ಹಾಕಿದ್ದೇನೆ, ಇದು ಸೀಕ್ರೆಟ್ ವಸ್ತು ಅಂತಲೇ ಹೇಳ್ಬೋದು. ಈ ಥರ ಗರಿ ಗರಿಯಾಗಿ ಬಜ್ಜಿ ಬರಲಿಕ್ಕೆ ಹೋಟೆಲಲ್ಲಿ ಏನು ಹಾಕ್ತಾರೆ ಅನ್ನೋದನ್ನು ತಿಳಿಸಿದ್ದೀನಿ. ತುಂಬಾ ಚೆನ್ನಾಗಿದೆ. ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ. ಸೌಂಡ್ ಕೇಳ್ತಿರ್ಬೇಕು ನಿಮಗೆ. ನೋಡಿ ಯಾವ ಥರ ಸೌಂಡ್ ಕೇಳ್ತಾ ಇದೆ. ಒಳಗಡೆ ಎಲ್ಲಿ ಹಿಟ್ಟಿಲ್ಲ. ಹಿಟ್ಟು ನಾನು ಹಾಕಿರೋದು ತುಂಬಾ ಚೆನ್ನಾಗಿದೆ, ಕರೆಕ್ಟಾಗಿ ಹಾಕಿದ್ದೇನೆ. ಎಲ್ಲಿ ನೋಡಿದ್ರು ಈರುಳ್ಳಿ ತುಂಬ ಮಸ್ತಾಗಿ ಬರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್. ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎರಡು ಚಾನಲ್ನ. ಇನ್ನೊಂದು ಸ್ವಲ್ಪ ಇಲ್ಲಿ ಹಿಟ್ಟಿದೆ, ಹಾಕ್ತೇನೆ ಈಗ ಫ್ರೆಂಡ್ಸ. ಇದೊಂದಿಷ್ಟು ಪಾತ್ರೆಗಳದಾವು, ಈಗ ತೊಳಿತೇನೆ. ಮತ್ತು ಹೊರಗಡೆ ಸ್ವಲ್ಪ ಅದು ಇದು ಕೆಲಸ ಇದೆ, ಮಾಡ್ತೇನೆ. ನೋಡಿ ಇಲ್ಲಿ ಮೊನ್ನೆ ಗೊಬ್ಬರ ನೆನೆಸಿಟ್ಟಿದ್ದೆ, ಮತ್ತು 3-4 ದಿನ ಆಯಿತು ನಂಗೆ ಹುಷಾರಿಲ್ಲದಕ್ಕೋಸ್ಕರ. ನಿನ್ನೆ ಸಾಯಂಕಾಲ ಎಲ್ಲ ಇದ್ರಾಗಿಂದು ಹುಲ್ಲೆಲ್ಲ ತೆಗೆದುಬಿಟ್ಟಿದ್ದೆ. ಈಗ ಇದಕ್ಕೆಲ್ಲ ಗೊಬ್ಬರ ಹಾಕಿದ್ದೀನಿ ನೋಡಿ, ಎಲ್ಲ ಗಾರ್ಡನ್ಗೆ ಹಾಕಿದ್ದೀನಿ ಫುಲ್ಲು. ಹೂ ನೋಡಿ, ಹೂ ನೋಡಿದ್ರೇ ಖುಷಿ ಆಗ್ತಾಯಿದೆಯಲ್ಲ. ಈಗ ಏನು ಗೊತ್ತಾ ಫ್ರೆಂಡ್ಸ, ನೋಡಿ ಇಲ್ಲಿ ಹೂ ಒಂದಕ್ಕೆ ನಮ್ಮ ತೋಟದಲ್ಲಿ ಬೆಳೆದಿರೋಂಥ, ಗಾರ್ಡನಲ್ಲಿ ಬೆಳೆದಿರೋಂಥದಕ್ಕೆ ಒಂದಕ್ಕೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಬಂದಿದೆ. ಅದು ಯಾವುದಂತ ಹೇಳ್ತೀನಿ ನಿಮಗೆ. ಹೂ ನೋಡಿದರೆ ನಿಮ್ಗೆ ಹೇಗೆ ಅನಿಸುತ್ತೆ ಅಂಥೇಳಿ ಕಮೆಂಟ್ ಮಾಡಿ. ಎಲ್ಲ ಹೂ ಒಟ್ಟಿಗೆ ಹಿಡಿಲಿಕ್ಕೆ ಬರಲ್ಲ ಒಂದೇ ಕೈಲಿ. ನೋಡಿ ಎಷ್ಟು ಚೆನ್ನಾಗಿ ಕೇಪಾಳೆ ಅಂತೂ ವಾವ್. ನೋಡಿ ನಮ್ಮ ಕೇಪಾಳೆ ಹೂ ಇದನ್ನ ಎಷ್ಟು ಚಂದ ಒಂದೇ ಹೂ ಇಟ್ಟರೆ ಇದು ತುಂಬಾ ಶ್ರೇಷ್ಠವಾದ ಹೂವು ಅಂತೆ ಕೇಪಾಳೆ. ಸತ್ಯನಾರಾಯಣ ಪೂಜೆಗೆಲ್ಲ ತುಂಬಾ ಯೂಸ್ ಮಾಡ್ತಾರೆ ಇದನ್ನು. ನಿಮಗೆ ಮೋಟ್ರ್ ಚಾಲೂ ಮಾಡಿದ್ದೇವೆ ನೋಡಿ, ಅಲ್ಲಿ ನಿಂತಿದೆ ನೋಡಿ ನಮ್ಮದು ಪಾಪು. ಏನು ಮಾಡ್ತಾಯಿದೀಯಪ್ಪ ಮೇಲ್ಗಡೆ? ಅವನಿಗೆ ಮೇಲ್ಗಡೆ ಸೆಂಟೆಕ್ಸ್ ಅದ ಮೋಟ್ರ್ ಚಾಲೂ ಮಾಡಿ ಅಂತೇಳಿ ತುಂಬ್ಲಿಕ್ಕೆ ಹೋಗಿದ್ದೀನಿ. ಅದು ಸೌಂಡ್ ಕೇಳಿಸುತ್ತೇನೋ ನಿಮಗೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು ಕಲರ್ ನಿಮಗೆ ಸೇಮ್ ಕಾಣಿಸ್ತಾ ಇದೆ. ಇದು ಪಿಂಕ್ ಇದೆ, ಇದು ಆರೆಂಜ್ ರೆಡ್ ಇದೆ, ಆದರೆ ಕಲರ್ ನಿಮಗೆ ಬೇರೆ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಹೇಗೆ ಅನಿಸುತ್ತೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಹೂ, ಸೂಪರ್. ಅದು ಫುಲ್ ಆಗುತ್ತೆ ಹೂ, ಇನ್ನೂ ಮೊಗ್ಗಿನೇ ಇದೆ, ಫುಲ್ ಆಗುತ್ತೆ ಅದು ಹೂವು. ಒಂದು ಸತಿ ಹೂ ಕೊಟ್ಟರೆ ಫುಲ್ ಕೊಡುತ್ತೆ, ಮತ್ತೆ ಇದು ಆದಮೇಲೆ ಮತ್ತೊಮ್ಮೆ ಸ್ಟಾರ್ಟ್ ಆಗುತ್ತೆ. ಇದು ಕೂಡ ಅಷ್ಟೇ, ಈಗ ಮೊಗ್ಗಿ ಬರ್ತಾಯಿದೆ ಇದಕ್ಕೂ. ನೋಡಿ ಇಲ್ಲಿ ಇದು ರೆಡ್ ಇದೆ, ಇದು ಪಿಂಕ್ ಇದೆ, ಇದು ಪಿಂಕು, ಇದು ರೆಡ್ಡು. ನೋಡಿ ಇಲ್ಲಿ ಮೊಗ್ಗಿ ಬಂದಿದೆ, ಇಲ್ಲಿ ಆಲ್ಮೋಸ್ಟ್ ಅಷ್ಟು ಹೂವಾಗಿದೆ. ಇದು ರೆಡ್ ಇದೆ, ಆದರೆ ಕಲರ್ ಎಲ್ಲ ಒಂದೇ ಕಾಣಿಸ್ತಾ ಇದೆ. ಈಗ ಕೇಪಾಳೆ ಆಯ್ತಲ್ಲ, ಈಗ ರೋಸ್ ಹೂಗೆ ಹೋಗೋಣ ಬನ್ನಿ. ನೋಡಿ ಪಿಂಕ್ ಕಲರ್ ರೋಸ್ ನೋಡಿ, ಎಷ್ಟೊಂದು ಹೂವು ಫುಲ್ಲಾಗಿದೆ, ಅಲ್ಲಾಗಿದೆ ಅಲ್ಲಾಗಿದೆ ಹೂವು ಅಂತ ನೋಡಿ. ಒಂದೇ ಕಡೆ ಒಂದೇ ಗೆಲ್ಲಿಗೆ ಒಂದು 5-6 ಹೂ ಬಿಟ್ಟಿದೆ. ನನಗಂತೂ ಸಿಕ್ಕಾಪಟ್ಟೆನೂ ಖುಷಿ ಅಂದರೆ ಖುಷಿ ಆಗ್ತಾಯಿದೆ. ಗಾರ್ಡನ್ ಈ ಥರ ಕ್ಲೀನ್ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಮಳೆಗಾಲ ಬಂದರೆ ಮುಗಿದು ಹೋಯಿತು, ಗಾರ್ಡನ್ ಗಲೀಜಾಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೂ ಹೂ ಅಂದರೆ ಸಿಕ್ಕಾಪಟ್ಟೆ ಹೂ ಕೊಡ್ತಾ ಇದ್ದಾವೆ ಈಗ. ಚಂದ ಮಾಡಿ ಗಾರ್ಡನ್ಗೆ. ಅದಕ್ಕೆ ಈಗ ಎಲ್ಲ ಗಾರ್ಡನ್ಗೆ ಗೊಬ್ಬರ ಹಾಕಿಬಿಟ್ಟೆ ಎಲ್ಲದಕ್ಕೂ ಫ್ರೆಂಡ್ಸ. ಇಲ್ಲಿ ವೈಟ್ ಕಲರ್ ಹೂ, ಅದು ಎಲ್ಲ ಕಟ್ ಮಾಡಿದೆ, ಕಟ್ ಮಾಡಿ ತೆಗೆದೆ. ಎಕ್ಕಿ ಹೂವು ಅಂತೂ ಫುಲ್ ಬಿಟ್ಟಿದೆ ಫ್ರೆಂಡ್ಸ. ಬಾಳೆಗೊನೆಗಳು ಮತ್ತೆ ಮತ್ತೆ ಬಿಡ್ತಾನೆ ಇದ್ದಾವೆ ನೋಡಿ. ಇವತ್ತೇ ನೋಡಿದ್ದು ನಾನು, ಯಾವಾಗ ಬಿಟ್ಟಿದೆ ಗೊತ್ತಿಲ್ಲ, ಅದು ಇವತ್ತು ನೋಡಿದ್ದು. ಒಂದು ಕೆಳಗೆ ಇದೆ ಇಲ್ಲಿ ನೋಡಿ, ಅದು ಸ್ವಲ್ಪ ಕಾಯಿ ಇದೆ, ಬಾಕೊಂಡಿದೆ. ತುಂಬಾ ಹೈಟ್ ಹೋಗಿದೆ ಮರಗಳು, ನಿಮಗೆ ಕಾಣ್ತಿರ್ಬೋದು, ನಾನು ದೂರನಿಂದ ತೋರಿಸ್ತೇನೆ. ಸಿಕ್ಕಾಪಟ್ಟೆ ಹೈಟ್ ಹೋಗಿದ್ದಾವೆ ನೋಡಿ. ಅದಕ್ಕೆ ಗಾಳಿಗೆಲ್ಲ ಬಾಗ್ತಾ ಇದ್ದಾವೆ ಫ್ರೆಂಡ್ಸ್ ಅವು. ನೋಡಿ ಹೂವಿನ ಗಿಡಗಳು ಯಾವ ಥರ ಕಾಣಿಸ್ತಾ ಇದ್ದಾವಲ್ಲ. ಎಲ್ಲ ದಾಸವಾಳ ಮಲ್ಲಿಗೆ ಕೂಡ ಎಲ್ಲ ಮೊಗ್ಗಿ ಬಿಡ್ತಾ ಇದ್ದಾವೆ. ಈಗ ನಮ್ಮ ಅಮ್ಮರಿಗೆ ಮಲ್ಲಿಗೆ ಹೂವಿನ ಮೊಗ್ಗೆಲ್ಲ ಹರಿದು ಕೊಟ್ಟೆ, ನಾಳೆಗೆ ಇದರಲ್ಲಿ ಹೂವೇ ಆಗಲ್ಲ. ಎಲ್ಲ ನಮ್ಮ ಮನೆಯವರು ಕೊಯ್ಕೊಂಡು ಹೋದ್ರು ಈಗ ನಮ್ಮ ಅಮ್ಮರಿಗೆ ಅಂಥೇಳಿ. ಮಲ್ಲಿಗೆ ಹೂವು, ಬದನೆಕಾಯಿ, ಮತ್ತು ಪುದೀನ, ಮತ್ತು ಪಪ್ಪಾಯಿ ಫುಲ್ ಇದೆ ನಮ್ಮ ಮನೆ ಹತ್ರ ಈಗ. ನೋಡಿ ಇದು ಕೂಡ ಹೂವು ಮೊಗ್ಗಿ ಬಿಡ್ತಾ ಇದೆ, ಇದು ಬಿಡ್ಲಿಗ ಫ್ರೆಂಡ್ಸ. ಇಲ್ಲಿ ಪುದೀನ ಅಂತೂ ಸಿಕ್ಕಾಪಟ್ಟೆಗಿತ್ತು ನೋಡಿ. ಇಲ್ಲಿ ಎಲ್ಲ ಕೊಯ್ದು ನಮ್ಮಮ್ಮರಿಗೆ ಕೊಟ್ಟಿದ್ದೀನಿ. ಈಗ ನಮಗೂ ಕೂಡ ಜಾಸ್ತಿ ಆಗುತ್ತೆ. ಮತ್ತು ಏನು ಮಾಡಿದೆ, ಇಲ್ಲೆಲ್ಲ ಕೆಳಗಡೆ ಬೇರು ಬಂದಿದೆ, ಇದು ಬರುತ್ತೆ ಈಗ. ಇಲ್ಲಿದು ಒಂದು ಸೈಡ್ ಕಿತ್ತು ಇನ್ನೊಂದು ಪಾಟಿಗೆ ಹಾಕಿದೆ ನಾನು ಈಗ ಜಸ್ಟ್.
ತೋರಿಸ್ತೀನಿ ನೋಡಿ. ಇದಕ್ಕೆ ಹಾಕಿದ್ದೀನಿ ಇಲ್ಲಿ ಒಂದು ಸೈಡ್ದಲ್ಲಿ ತೆಗೆದು ಈ ಪಾಟಿಗೆ ಹಾಕಿದ್ದೀನಿ ಬಕೆಟಲ್ಲಿ. ಹಳೆ ಪ್ಲಾಸ್ಟಿಕ್ ವಸ್ತುಗಳನ್ನು ಬಿಸಾಡಲಿಕ್ಕೆ ಹೋಗಬೇಡಿ. ನಾನೊಂದು ವಿಡಿಯೋದಲ್ಲಿ ನಮ್ಮ ಮನೆಯವರು ಒಂದು ಬಾಕ್ಸುಗಳಿಗೆ ತೂತು ಕಡಿಯೋದನ್ನು ನೋಡಿದ್ದೀರಿ. ಆ ಥರ ಮಾಡಿ ಹಾಕಿ ನೀವು, ಒಳ್ಳೆಯದು. ಹಣ ಕೊಟ್ಟು ಪಾಟ್ಗಳು ಕೊಂಡು ತರೋಕ್ಕಿಂತ ನೋಡಿ, ನಮ್ಮ ಮನೆಯಲ್ಲಿ ಎಲ್ಲಾದರೂ ಒಂದು ಪಾಟ್ ಇದೆ, ಅದು ಒಂದು ಇದೆ ನೋಡಿ ಇಲ್ಲಿ, ಆದರೆ ಅದು ಒಡೆದು ಹೋಗಿದೆ ಆ ಸೈಡು. ನಾವು ಪಾಟ್ಗಳೇ ಯೂಸ್ ಮಾಡಿಲ್ಲ. ಹಳೆ ಬಕೆಟ್ಗಳು, ಡಬ್ಬಿಗಳು ನೋಡಿ, ಪ್ಲಾಸ್ಟಿಕ್ ಡಬ್ಬಿ ಕಟ್ ಮಾಡಿ ಹಚ್ಚಿದ್ದೀನಿ. ಇದನ್ನು ಇದೇ ಥರ ಮಾಡ್ಕೊಳ್ಳಿ. ಇದ್ರ ಮೇಲಿಂದ ಕಟ್ ಮಾಡಿದ್ದು ಮಣ್ಣು ತರಲಿಕ್ಕೆ ಯೂಸ್ ಮಾಡ್ಕೋತೀನಿ ನಾನು, ಅಲ್ಲಿ ಇಟ್ಟಿದ್ದೀನಿ ನೋಡಿ. ಹಾಗಾಗಿ ನಾವು ಎಲ್ಲದೂ ಹಾಗೆ ಹಾಕಿದ್ದೇವೆ. ಇದರಲ್ಲಿ ತುಂಬ ಚೆನ್ನಾಗಿ ಮಲ್ಲಿಗಿನ ಗಿಡ ಇದೆ. ಅದರಲ್ಲಿ ಏನು ಬಂದಿದೆ ಅಂದರೆ, ಇದು ಇದೆ ಹಾಗಲ ಬಳ್ಳಿ, ಕಾಯಿ ಕೂಡ ಆಗ್ತಾಯಿದೆ ಹಾಗಲಕಾಯಿ. ಹಾಗೆ ತುಳಸಿ ಕೂಡ ಇದೆ ಅದರಲ್ಲಿ. ಇಲ್ಲಿ ಗುಳ್ಳಕಾಯಿ ನೋಡಿ, ಇಲ್ಲೊಂದಿದೆ ಗುಳ್ಳ, ಹಾಗೆ ಇಲ್ಲೊಂದು ಕೆಳಗಡೆ ಒಂದಿದೆ ನೋಡಿ. ಇದರಲ್ಲಿ ಎರಡಿದೆ. ಇದರಲ್ಲಿ ಮೇಲ್ಮುಖವಾಗಿ ಬೆಳೀತಾ ಇದೆ. ಇದು ಒಂದು ಗುಳ್ಳ, ಇದು ಹೂ ಬಿಟ್ಟಿದೆ. ಈಗ ನಾನು ಗುಳ್ಳ ಕೂಡ ಕೊಯ್ದು ಕೊಟ್ಟೆ ನಮ್ಮ ಅಮ್ಮರಿಗೆ. ಹಾಗೆ ಪಪ್ಪಾಯಿ ಇಲ್ಲಿ ಗುಳ್ಳ ಈಗ ಹರಿದು ಕೊಟ್ಟಿದ್ದೇನೆ. ಇದರಲ್ಲಿ ಈಗ ಚಿಕ್ಕ ಚಿಕ್ಕ ಮಿಡಿಗಳದಾವು. ಇದು ಮಾಡ್ಲಿಕ್ಕೆ ತುಂಬ ಚೆನ್ನಾಗಿ ಈಗ ಏನಂದರೆ ಎಣ್ಣೆಗಾಯಿ, ನಾಳೆ ಅಥವಾ ಕೊಯ್ತೀನಿ, ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಎಣ್ಣೆಗಾಯಿ ಒಳ್ಳೇದಾಗುತ್ತೆ. ಹಾಗಾಗಿ ಅದು ದೊಡ್ಡ ದೊಡ್ಡದೆಲ್ಲ ಕೊಯ್ದು ಕೊಟ್ಟೆ. ಇಲ್ಲಿದ್ದು ಗುಳ್ಳ ಕೊಟ್ಟೀನಿ, ಅದು ಪುದೀನ ಕೊಟ್ಟೀನಿ, ಮತ್ತು ಮಲ್ಲಿಗೆ ಹೂವು ಕೊಟ್ಟೆ, ಮಗ್ಗಿ. ಈಗ ಇಲ್ಲಿ ನೋಡಿ ಪಪ್ಪಾಯಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುವಂಥ ಪಪ್ಪಾಯಿ. ಮತ್ತು ಹಾಗೆ ಅಲ್ಲಿ ಬಟ್ಟೆ ತೊಳೆಯೋ ಹತ್ರ ಒಂದಿದೆ ನೋಡಿ ಪಪ್ಪಾಯಿ. ಇವೆರಡೂ ಗಿಡದ ಪಪ್ಪಾಯಿನೂ ಇಷ್ಟು ಟೇಸ್ಟ್ ಅಂದರೆ ಸೂಪರ್ ಟೇಸ್ಟಿಗೆ. ನಮ್ಮ ಅಮ್ಮಾರು ಫೋನ್ ಮಾಡಿದರು, ತುಂಬಾ ರುಚಿ ಇದೆ, ಹಣ್ಣಾದ ಮೇಲೆ ಕೊಟ್ಟು ಕಳ್ಸು ಅಂತ ಹೇಳಿ ಫ್ರೆಂಡ್ಸ. ಏನು ಗೊತ್ತಾ, ಅವ್ರು ಕೇಳೋಕ್ಕಿಂತ ಮುಂಚೆನೇ ನಮ್ಮ ಮನೆಯವರು ತೊಗೊಂಡೋಗಿ ಕೊಡ್ತಾರೆ ನಮಗೆ ತಿನ್ಲಿಕ್ಕೆ ಪಪ್ಪಾಯನ್ನು. ನೀವು ಎಂತ ತಿಂತೀರಿ ಅಂತ ಬೈದು ನಮ್ಮ ಅಮ್ಮರಿಗೆ ಕೊಡ್ತಾರೆ. ಅವ್ರು ಕೇಳೋದು ಹೆಚ್ಚ, ನಾವು ಹೇಳೋದು ಹೆಚ್ಚ ಅಂತ. ನೋಡಿ ದಾಳಂಬ್ರಿ, ಆ ನವಿಲು ಏನು ಮಾಡುತ್ತೋ ಗೊತ್ತಿಲ್ಲ. ಒಂದು ನಾಲ್ಕಿದೆ ಇದರಲ್ಲಿ, ಏನು ಮಾಡುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ, ಉಳಿಸುತ್ತೋ ಇಲ್ಲೋ. ಇಲ್ಲೊಂದಿದೆ, ಇಲ್ಲೊಂದು ಮೂರ್ನಾಲ್ಕಿತ್ತು, ಎಲ್ಲ ತೆಗ್ದಿದೆ. ನವಿಲು ಬಿಡೋದಿಲ್ಲ ಫ್ರೆಂಡ್ಸ್ ಏನನ್ನು. ನೋಡಿ ಈಗ ಎಲ್ಲ ಅಷ್ಟು ಅವರು ಕೇಳ್ತಾರಂದ್ಮೇಲೆ ನಾವು ಕೊಡೋದಿಲ್ಲ ಅಂತ ಹೇಳಬಾರ್ದಲ್ಲ. ನಮ್ಮ ಮನೆಯವ್ರು ಅದಕ್ಕೆ ತೊಗೊಂಡೋದ್ರು. ಒಂದು ಅರ್ಧ ಕೆಜಿ ಮುಕ್ಕಾಲು ಕೆಜಿ ಆಗಿತ್ತು ಗುಳ್ಳ, ಕೊಟ್ಟೆ. ಹಾಗೆ ನೋಡಿ ಇಲ್ಲಿ ಕನಕಾಂಬ್ರ ಹೂ ಫುಲ್ ಆಗ್ತಾಯಿದ್ದಾವೆ ಎಲ್ಲ ನೋಡಿ. ಕನಕಾಂಬ್ರ ಹೂ ಉದುರಿ ಬೀಳ್ತಾ ಇದ್ದಾವೆ ಅಲ್ಲೇ ಬೀಳಿ. ನಮ್ಮ ಮನೆಯವರು ಕೊಯ್ಲಿಕ್ಕೆ ಬಿಡೋದಿಲ್ಲ, ಹೂ ಚೆನ್ನಾಗಿರಲಿ ಮನೆ ಹತ್ರ ಅಂತಾರೆ. ಅದಕ್ಕಾಗಿ ನಾನು ಅಷ್ಟು ಇದನ್ನು ಮಾಡ್ಲಿಕ್ಕೆ ಹೋಗಲ್ಲ ಹೂವು. ಆದರೆ ಮಲ್ಲಿಗೆ ಹೂವು ತುಂಬ ಚೆನ್ನಾಗಿ ಆಗುತ್ತಲ್ಲ ಅದು, ಅದಕ್ಕಾಗಿ ದೇವ್ರಿಗೆ ಇಡ್ಲಿಕ್ಕೆ ಚೆನ್ನಾಗಿರುತ್ತೆ, ಕೊಟ್ಟು ಕಳ್ಸು ಅಂತ ಹೇಳಿದರು. ಅದಕ್ಕೆ ಕಳಿಸಿದ್ದೀನಿ ಫ್ರೆಂಡ್ಸ. ಈಗ ಈ ಥರ ಇದೆ. ನನ್ನ ಮಗ ನೋಡಿ ಇನ್ನೂ ಆಡ್ತಾ ಇದ್ದಾನೆ, ಅಲ್ಲಿ ಮೇಲ್ಗಡೆ ಇದ್ದಾನೆ ಅವನು ಇನ್ನೂ ನೋಡಿ. ಇದರೊಟ್ಟಿಗೆ ಪೈಪೊಟ್ಟಿಗೆ ಮೋಟ್ರ್ ಚಾಲು ಮಾಡೀವಿ. ಆಲ್ರೆಡಿ ಟೈಮು ತುಂಬ ಆಗಿದೆ ಫ್ರೆಂಡ್ಸ್. ಈಗ ನಾನು ಕೂಡ ಗೊಬ್ಬರ ಹಾಕಿದ್ನೆಲ್ಲ, ಮೈಯೆಲ್ಲ ತುಂಬ ವಾಸ ಬರ್ತಾಯಿದೆ. ಸ್ವಲ್ಪ ಸ್ನಾನ ಮಾಡಿ ಬಂದು ಅಡುಗೆ ಮಾಡಬೇಕು. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಪ್ಲೀಸ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ತುಂಬ ಸಿಂಪಲ್ ಇದೆ, ಹೇಗೆ ಅನಿಸುತ್ತೆ ಅಂಥೇಳಿ ಕಮೆಂಟ್ ಮಾಡಿ. ನನಗಂತೂ ಖುಷಿನೇ ಆಯಿತು. ನಮ್ಮ ಗಾರ್ಡನ್ ಇಷ್ಟು ಕ್ಲೀನ್ ಇದ್ರೆ ಎಷ್ಟು ಖುಷಿ ಅಲ್ಲ ಫ್ರೆಂಡ್ಸ. ಮಳೆ ಬಂದರೆ ಅಂತೂ ಎಲ್ಲ ಹುಲ್ಲು ಬಂದುಬಿಡುತ್ತೆ, ಏನು ಮಾಡ್ಲಿಕ್ಕೆ ಬರೋದಿಲ್ಲಲ್ಲ. ಅದಕ್ಕಾಗಿ ಅಲ್ಲಿ ರೆಸಾರ್ಟ್ ಮಾಡಿದ್ದಾರೆ, ತುಂಬ ಜನ ಬರ್ತಾಯಿದ್ದಾರೆ ಫ್ರೆಂಡ್ಸಿಗೆ. ನೈಟ್ ಈಗೂ ಕಾರ್ಗಳು ಬಂದ ನೋಡ್ರಿ ರೆಸಾರ್ಟ್. ಈ ಟೂರಿಸ್ಟ್ನವರೆಲ್ಲ ಬಂದಿರ್ತಾ ಇದ್ದಾರೆ ಅಲ್ಲ, ದುಡ್ಡಿದ್ದವರು ಫ್ರೆಂಡ್ಸ್. ನಮ್ಮಷ್ಟೇ ಸೈಟ್ ಅದು ಕೂಡ, ನಮ್ದು ಎಷ್ಟು ಸೈಟ್ ಇದೆ ಅಷ್ಟೇ ಇದೆ ಅದು ಕೂಡ. ಅದು ಲೆಂತಿ ಇದೆ, ಉದ್ದ ಇದೆ. ನಮ್ಮದು ಚೌಕಾಕಾರದಲ್ಲಿದೆ 8 ಸೆಂಟ್ಸು, ಅದು 8 ಸೆಂಟ್ಸು. ನೋಡಿ, ಅವರು 2.5-3 ಕೋಟಿ ಕೊಟ್ಟು ಖರ್ಚು ಮಾಡಿ ಕಟ್ಟಿಸಿ ರೆಸಾರ್ಟ್ ಮಾಡಿದರು. ನಮಗಾಗುತ್ತಾ? ಇಲ್ವಲ್ಲ ಫ್ರೆಂಡ್ಸ, ಹಾಗೆ ಆಗುತ್ತೆ ಫ್ರೆಂಡ್ಸ. ಪ್ಲೀಸ್ ನಮ್ಮ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಲೈಕ್ ಮಾಡ್ತಾ ಇಲ್ಲ. ನಾನು ಒಂದು ರೆಸಿಪಿ ಕೂಡ ಜಾಯಿಂಟ್ ಮಾಡಿರ್ತೀನಿ, ಅಷ್ಟು ಕಷ್ಟಪಟ್ಟು ಮಾಡಿರ್ತೇನೆ ಫ್ರೆಂಡ್ಸ. ಪ್ಲೀಸ್ ವಿಡಿಯೋನ ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಈರುಳ್ಳಿ ಪಕೋಡ ಮಾಡಲಿಕ್ಕೆ ಸಿಂಪಲ್ಲಾಗಿ ಹೋಟೆಲ್ಗಳಲ್ಲಿ ಕೊಡ್ತಾರೆ ನೋಡಿ, ಅದೇ ಥರ ಈರುಳ್ಳಿ ಪಕೋಡ ಮಾಡಲಿಕ್ಕೆ ರೆಡಿ ಮಾಡಿದ್ದೀನಿ. ಒಂದು ದೊಡ್ಡದು ಅಂದರೆ 4ರಿಂದ 5 ಈರುಳ್ಳಿನ ಉದ್ದವಾಗಿ ಕಟ್ ಮಾಡಿಟ್ಟಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕರಿಬೇವು ಕಟ್ ಮಾಡಿಲ್ಲ, ಏನಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಇದಕ್ಕೆ ಇಲ್ಲಿ ನೋಡಿ, 1.5 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, 1 ಟೇಬಲ್ ಸ್ಪೂನಷ್ಟು ಅಜ್ವಾಯಿನು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ ತರಿ ತರಿಯಾಗಿ ಕುಟ್ಟಿ ಇಟ್ಟಿದ್ದೇನೆ. ಇದನ್ನು ಹಾಕಬೇಕು. ಈ ಥರ 3 ಸಾಮಾನು ಇದಕ್ಕೆ ತರಿ ತರಿಯಾಗಿ ಕುಟ್ಟಿ ಇಟ್ಟಿದ್ದೇನೆ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಹಾಗೆ ಇದಕ್ಕೆ ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೋತೇನೆ. ನೀರು ಹಾಕಲ್ಲ, ಏನೂ ಇಲ್ಲ. ಒಂದು ಸತಿ ಇದಕ್ಕೆ, ಸಾರಿ, ಇನ್ನೊಂದು ಹಾಕಲಿಲ್ಲ. ಏನು ಗೊತ್ತಾ, ಕಾಯಿ ಮೆಣಸು ಕಟ್ ಮಾಡಿ ಆದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಈ ಥರ ಕುಟ್ಟಿಟ್ಟಾದ್ರೆ ಹಾಕ್ಕೊಳ್ಳಿ. ನಾನಿಲ್ಲಿ ಮಕ್ಕಳು ತಿಂತಾರೆ ಅಂಥೇಳಿ ಸ್ವಲ್ಪ ಕುಟ್ಟಿಟ್ಟಿದ್ದೇನೆ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಜಾಸ್ತಿ ಏನು ಹಾಕ್ತಾಯಿಲ್ಲ, ಸಿಕ್ಕಾಪಟ್ಟೆ ಖಾರ ಇದೆ ಅದು. ನೋಡಿ, ಈಗ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಇನ್ನೊಂದು ಪದಾರ್ಥ ನೀವು ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಬೇಡಿ. ಬಿಳಿ ಎಳ್ಳು ಇದ್ದರೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ನಾವು ಉಪ್ಪದೆಲ್ಲ ಸೇರಿಸಿದ ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಈರುಳ್ಳಿಗೆ ಉಪ್ಪು ಖಾರ ಎಲ್ಲ ಹರಡುತ್ತೆ, ಮತ್ತು ಇವು ಎಳೆ ಎಳೆಯಾಗಿ ಬಿಚ್ಕೊಳ್ಳುತ್ತೆ ನಮಗೆ, ಲೇಯರ್ ಲೇಯರಾಗಿ. ಈಗ ಇದೇ ಥರ ಸ್ವಲ್ಪ ಹಿಚ್ಕೋತೇನೆ ಕೈಯಿಂದ. ಇದಕ್ಕೆ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟನ್ನು ನಾನಿಲ್ಲಿ ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಇದಕ್ಕೆ ಬೇಕಾಗುತ್ತೋ ಅಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ.
ನೋಡಿ, ಕಡಲೆ ಹಿಟ್ಟು ಹಾಕಿದ ಮೇಲೆ ಇದಕ್ಕೆ ನಾನು ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆನ ಹಾಕ್ತಾಯಿದ್ದೀನಿ. ಚಿರೋಟಿ ರವೆ ಇಷ್ಟ ಇಲ್ಲ ಅನ್ನೋರು ನೀವು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೋಬೋದು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ ನಾನು. ಉಪ್ಪು ಖಾರ ಎಲ್ಲ ಹಿಡಿದಿರುವಂಥ ಈರುಳ್ಳಿ ಒಟ್ಟಿಗೆ ಸ್ವಲ್ಪ ನೀರು ಹಾಕದೇನೆ ಮೊದಲಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಇದರಲ್ಲಿ ನೀರಿನ ಅಂಶ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ ಈಗ. ನೋಡಿ, ಇಲ್ಲಿ ಈ ಥರ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಒಂದು ಎರಡೆರಡು ಸ್ಪೂನ್ನಷ್ಟು ನೀರು ಹಾಕ್ಕೊಂಡು ಈ ಥರ ಇದನ್ನು ಬಜ್ಜಿ ಹಿಟ್ಟಿನ ಹದಕ್ಕೆ ಕಲಸ್ಕೊಳ್ಳಿ. ಜಾಸ್ತಿ ಹಿಟ್ಟು ಇರಬಾರ್ದು ಇದಕ್ಕೆಲ್ಲ. ನೋಡಿ, ಇಲ್ಲಿ ಈ ಹದಕ್ಕೆ ನಾನು ಕಲಿಸಿಟ್ಟಿದ್ದೇನೆ. ಈಗ ಇದನ್ನು ರುಚಿಗೆ ಉಪ್ಪು ಖಾರ ಎಷ್ಟಿದೆ ನೀವು ಚೆಕ್ ಮಾಡ್ಕೊಂಡು ನೋಡ್ಕೋಬೋದು. ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೀನಿ ಬನ್ನಿ. ನೋಡಿ, ಇಲ್ಲಿ ಒಂದು ಕಡಾಂಗಿ ಎಣ್ಣೆ ಕಾಯ್ಲಿಕ್ಕೆ ಇಡ್ತೀನಿ. ಈಗ ಇದಕ್ಕೆ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ ಇದರಲ್ಲಿ. ಇದು ಎಣ್ಣೆ ಈಗ ಚೆನ್ನಾಗಿ ಕಾಯಲಿ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಈಗ ಸ್ವಲ್ಪ ಸ್ವಲ್ಪ ತಗೊಂಡು ನೋಡಿ, ಇಲ್ಲಿ ಪಕೋಡಗಳನ್ನು ಯಾವ ಶೇಪಲ್ಲಿ ಬೇಕಾದರೂ ನೀವು ಬಿಟ್ಕೋಬೋದು. ಇದು ಪಕೋಡ ಅಲ್ಲ, ಉಂಡೆ ಪಕೋಡ ಅಲ್ಲ, ಹೇಗೆ ಬೇಕಾದರೂ ಹಾಕ್ಕೋಬೋದು. ನಮಗೆ ಇದು ಎಣ್ಣೆಯಲ್ಲಿ ಎಷ್ಟು ಹಿಡಿಯುತ್ತೆ ನೋಡಿಕೊಂಡು ಹಾಕ್ಕೊಳ್ಳಿ ಚೆನ್ನಾಗಿ. ನೋಡಿ, ಇದೇ ಥರ ಈಗ ಹಾಕ್ತಾ ಹೋಗ್ತೇನೆ. ನೋಡಿ, ಹೇಗೆ ಬೇಕಾದರೂ, ಇದೇನು ಶೇಪು ಚೆನ್ನಾಗಿ ಬೇಕಂತೇನಿಲ್ಲ. ಸಾಯಂಕಾಲ ನಾವು ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಚಹಾ ಕಾಫಿ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಇಲ್ಲಿ ನಾವು ಈಗ ಇಲ್ಲಿ ಮಿಡ್ಲಲ್ಲಿದು ಆಗಿದೆ, ತೆಗೆದು ತಿರುಗಿಸಿ ಹಾಕ್ತೇನೆ ನೋಡಿ. ಸ್ವಲ್ಪ ಎಣ್ಣೆ ಕಾದ ನಂತರ ನಾವು ಇದನ್ನು ಮಾಡಬೇಕಾಗತ್ತೆ. ಸ್ಲೋ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಳಗಡೆ ಚೆನ್ನಾಗಿ ಕರ್ದಿರೋದಿಲ್ಲ ಇವು ಪಕೋಡ ಎಲ್ಲ. ಅದಕ್ಕಾಗಿ ನೋಡಿ, ಈಗ ಎರಡು ಸೈಡು ಚೆನ್ನಾಗಿ ಕರ್ದಿದ್ದಾವೆ. ಈ ಥರ ಕರೆದ್ರೆ ಸಾಕು ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುವಂಥ ಪಕೋಡ, ತುಂಬ ಈಸಿಯಾಗಿ. ಇದಕ್ಕೆ ಈರುಳ್ಳಿ ಒಂದಿದ್ದರೆ ಸಾಕು ನೋಡಿ. ತುಂಬ ಸಿಂಪಲಾಗಿ. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್. ಹಾಗೆ ವಿಡಿಯೋನ ಶೇರ್ ಮಾಡಿ. ಒಳ್ಳೊಳ್ಳೆ ವಿಡಿಯೋಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ಎಲ್ಲವನ್ನು ತಗೊಂಡಿದ್ದೇನೆ, ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ ಈಗ. ನೋಡಿ, ಪಕೋಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಈ ಥರ ನಾನು ಕರ್ದು ಹಾಕಿದ್ದೇನೆ. ನಮ್ಮ ಮನೆಯಲ್ಲಿ ಕೂಡ ಈ ಥರ ತಿಂತಾರೆ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನೋಡಿ, ಎಷ್ಟು ಹಿಡಿದ್ರೆ ಕೈಯಲ್ಲಿ ಅಷ್ಟು ಗರಿ ಗರಿಯಾಗಿ ತುಂಬಾ ಚೆನ್ನಾಗಿದೆ.
ಏನು ಮಾಡತ್ತಿದ್ದೀಪ್ಪ ಕೆಲಸ ಈಗ? ಅದ್ಯಾಕೆ ಈಗ ಅದರ ಪಿನ್ ಇಲ್ಲ, ಅದರ ಟಾಚ್ನ ಮಾತ್ರ ಅದಾವ ಬೇಡ್ಕನು. ಫ್ರೆಂಡ್ಸ್, ಸೀರೆಗಳಿಗೆ ಪಿನ್ ಸಿಗ್ತಾ ಇಲ್ಲ. ಅದರ ಪಿನ್ ಅದಾವನ್ನ ಹುಡುಕಾಡತ್ತಾನ ನೋಡಿ. ಸೀರೆ ಡ್ರಾಫಿಂಗ್ ಮಾಡ್ತಾ ಇದ್ದಾಳೆ ಶ್ರೇಯಮ್ಮ. ಅದಕ್ಕೆ ಇಲ್ಲಿ ಪಿನ್ ಹುಡ್ಕಾಡ್ತದೆ. ನಾವು ಎಲ್ಲ ಟಾಚ್ನಾಗ ಹಾಕೊಂಡು ನೋಡಿ. ಇಲ್ಲಿ ಸೀರೆ ಒಂದು ರಾಶಿ ಇಟ್ಕೊಂಡು ಕೂತೀನಿ. ಇಲ್ಲೊಂದು ಬ್ಯಾಗ್ ತುಂಬಿದೆ. ನನ್ನ ತಂಗಿ ಮದುವೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನೂ ಮದುವೆ 20 ದಿನ ಇದೆ, ಆದರೂ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ನೋಡಿ, ಇವ್ರು ಕಲೀಲಿಕ್ಕೆ ಹೋಗಿದ್ರಲ್ಲ ಮೊನ್ನೆ.
ಕಲ್ತಿದ್ದೀನಿ ಅಂತ.
ಎಂತ ಎಷ್ಟೊತ್ತು ಒಂದು ಸೀರೆ ಆಗ್ತಾ ಇಲ್ಲ.
ನಿಂಗೆ ಇದು ಮಾಡ್ಲಿಕ್ಕೆ ಬರ್ಲಿಲ್ಲ, ನಂಗೆ ಹೇಳ್ಬೇಡ ನೀನು.
ಮುಕ್ಕಾಲು ಗಂಟೆಯಿಂದ ಮಾಡ್ತಾ ಇದ್ದೀವಿ, ಒಂದು ಸೀರೆ ಆಗ್ತಾ ಇಲ್ಲ.
ಬಂದದ್ದು ಈಗ 10 ನಿಮಿಷ ಆಗಿದೆ.
ಹೌದಾ? ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಮಾಡ್ತಾ ಇದ್ದೆ ನೋಡಿ. ಇಲ್ಲಿ ಇದು ಈ ಥರ ನಾನು ಮಾಡಿದ್ದೇನೆ. ಇದು ದೊಡ್ಡ ಹೋಗಿದಾವಂತೆ ಪ್ಲೇಟ್ ನೀರಿಗೆ, ನಮಗೆ ಸಣ್ಣ ಆದ್ರೆ ನಡೆಯಂಗಿಲ್ಲ, ಬೇಡ ಅಂತಂದೆ. ನಾನು ಇಷ್ಟೇ ಮಾಡ್ತಾಯಿದ್ದೀನಿ. ಅವಳು ನೋಡಿ ಫೋನಲ್ಲಿ ಹುಡುಕ್ತಾ ಇದ್ದಾಳೆ. ಮೊನ್ನೆ ಕಲಿಸಿದ್ದೆ ಅಲ್ಲ.
ಇಲ್ಲಪ್ಪ.
ಒಂದು ಸೀರೆ ಆಗ್ತಾಯಿಲ್ಲ. ನಾನು ಅಷ್ಟರಲ್ಲಿ ನಮ್ಮ ಯಜಮಾನ್ರದ್ದು ಶರ್ಟ್ಸ್ ಅಂಗಿಗಳನ್ನ ಇಸ್ತ್ರಿ ಮಾಡ್ತೇನೆ. ಅವಳೊಟ್ಟಿಗೆ ಕೂತ್ಕೊಂಡ್ರೆ ಕೆಲಸ ಕೆಡ್ತದೆ ಫ್ರೆಂಡ್ಸ್. ನಾನು ಅವರು ಸಿರ್ಸಿಗೆ ಹೋಗೋರ್ದಾರು ಅರಿಬೇಕಾಗ್ಯಾವು. 2 ದಿನ ಊರಲ್ಲಿ ಇರೋದಿಲ್ಲ ಯಜಮಾನ್ರು, ಸಿರ್ಸಿಗೆ ಹೋಗ್ತಾರೆ ಡ್ರೈವಿಂಗ್ ಫ್ರೆಂಡ್ಸ್, ಫಂಕ್ಷನ್ ಇದೆ ಅಂಥೇಳಿ. ಅವರು ಶರ್ಟ್ ಎಲ್ಲ ನಾನು ನೋಡಿ ಈಗ ಸಿರ್ಸಿಗೆ ಹೋಗೋರ್ದಾರು ಅವರು ಇಸ್ತ್ರಿ ಮಾಡಿಕೊಡ್ತೇನೆ ಫ್ರೆಂಡ್ಸ್. ಮೊದಲಿಗೆ ಯಜಮಾನ್ರು ಜಾಸ್ತಿ ಇರೋದೇ ಉದ್ದ ಕೈ ಇರುವಂಥ ಡ್ರೆಸ್ಸು. ಈಗ ಶ್ರೇಯ ನೋಡಿ ಅಲ್ಲಿ ಉಲ್ಟಾ ಉಲ್ಟಾ ಹಿಡ್ದಿದ್ದಾಳೆ ಸೀರೆನ. ಸೀರೆಗಳೊಂದು 10 ಸೀರೆ ಅಲ್ಲ, 10 ಏನೋ 11 ಸೀರೆ ಅದಾವೆ ಫ್ರೆಂಡ್ಸ. ಎರಡು ಹಾಂ, ಅದು ಸೆರಗ್ ಕರೆಕ್ಟ್ ಐತೆ ಅದು.
ಇದ್ಮೇಲೆ ಅಲ್ಲ.
ಎರಡು ಫಂಕ್ಷನ್ ಅದಾವು, ಎರಡು ಫಂಕ್ಷನ್ ಅದಾವು. ಅದಕ್ಕೆ ಒಂದು ಮದುವೆ ಇದೆ, ಇನ್ನೊಂದು ಫಂಕ್ಷನ್ನು ಅಲ್ಲಿಗೆ ಹೋದ್ಮೇಲೆ ಇನ್ನೂ ಡಿಸೈಡ್ ಮಾಡಿಲ್ಲ, ನೋಡಬೇಕು ಫ್ರೆಂಡ್ಸ್. ನೋಡಿ ಈಗ ನಾನು ಎಷ್ಟಾಗುತ್ತೆ ಅಷ್ಟು ಮಾಡಲಿ ಫ್ರೆಂಡ್ಸ್. ಅವಳ ಜೋಡಿ ನಾನು ಇದನ್ನು ಮಾಡಲ್ಲ. ನನಗೆ 5 ಪ್ಲೇಟ್ ನೀರಿಗೆ ಬೀಳ್ತಾವೆ, ನಾ ಅಷ್ಟು ಮಾಡ್ತೇನೆ. ಅವಳು ಕೇಳ್ತಾ ಇಲ್ಲ ಸಣ್ಣ ಏನೋ ಮಾಡ್ತೀನಿ ಅಂಥೇಳಿ. ನಾನಿದು ಮಾಡಿ ಮುಗಿಸ್ತೇನೆ. ಅಲ್ಲೊಂದು ಸೀರೆಯಲ್ಲಿದೆ ಇಳಕಲ್ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ ಅದು. ಎಲ್ಲ ಸೀರೆ ಇದಾದಮೇಲೆ ತೋರಿಸ್ತೇನೆ ಫ್ರೆಂಡ್ಸ್. ಒಂದು ಬ್ಲೌಸ್ ಕೂಡ ಕಟ್ ಮಾಡಿಟ್ಟೆ ಅಲ್ಲೀಗ. ಆಮೇಲೆ.